ಮನೆ ತಗೊಳ್ಳೋದು ಸಾಕಾಗಲ್ಲ ಅಂದ್ಬಿಟ್ಟು ಇದೆಲ್ಲ ಕೆಲಸಗಳನ್ನು ಮಾಡಬೇಕು. ನೋಡಿ ಫ್ರೆಂಡ್ಸ್, ಇಷ್ಟೋ ತನಕ ಪುಂಗಿ ಹೊಡ್ಕೊಂಡು ಬಂದ್ನಲ್ವಾ, ಹಾಂ ಪಿಜ್ಜಾ ಹೆಂಗೆ ಕಟ್ ಮಾಡ್ತಾರೆ, ವೆಜ್ ಪಿಜ್ಜಾ ಹೆಂಗೆ ಕಟ್ ಮಾಡ್ತಾರೆ, ಮತ್ತು ಎಚ್ ಒ ಎ ಅವರು ನಮಗೆ ನೋಟಿಸ್ ಕಳ್ಸವ್ರೆ, ಫೋಟೋನ ತೆಗೆದು ಕಳ್ಸವ್ರೆ ನೋಡಿ, ಇಲ್ಲಿ ಫೋಟೋ ತೆಗೆದು ಕಳಿಸಿ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತು ಫುಲ್ಲು ಹೊರಗಡೆ ಏನೋ ಮಲ್ಚ್ ಹಾಕ್ತಿದ್ದೀವಿ ನೋಡಿ. ಮನೆ ತಗೊಳ್ಳೋದು ಸಾಕಾಗಲ್ಲ ಅಂದ್ಬಿಟ್ಟು ಇದೆಲ್ಲ ಕೆಲಸಗಳನ್ನು ಮಾಡಬೇಕು. ಎರಡು ಸಾವಿರ ರೂಪಾಯಿ ರೆಂಟ್ ಉಳ್ಸಕ್ಕೆ ಹೋಗಿ ಎರಡು ಸಾವಿರ ರೂಪಾಯಿ ರೆಂಟ್ ಉಳ್ಸಕ್ಕೆ ಹೋಗಿ ಮನೆ ತೊಗೊಂಬಿಡೋಣ, ಎರಡು ಸಾವಿರ ರೂಪಾಯಿ ರೆಂಟ್ ತಾನೇ, ಒಂದು ಸ್ವಲ್ಪ ಉಳ್ಕೊಂಬಿಡುತ್ತೆ, ಸೇವ್ ಮಾಡಿಬಿಡ್ತೀವಿ ಅಂತ ಮಾಡ್ತೀವಿ. ಅದಾದಮೇಲೆ ಅಯ್ಯೋ ದೇವರೇ, ಅದು ಮಾಡಬೇಕು ಇದು ಮಾಡಬೇಕು, ಮಾಡಿಲ್ಲ ಅಂದರೆ ಎಚ್ ಒ ಎ ಅವರು ಹಿಡ್ಕೊಂಡು ರುಬ್ತಾರೆ. ಎಲ್ಲ ಕ್ಲೀನ್ ಮಾಡ್ತಿದ್ದೀವಿ. ಇದನ್ನು ಬಿಲ್ಡರೇ ಕೊಟ್ಟಿದ್ರು ನಮಗೆ. ಏನ್ರಿ ಇದು, ಪೈನ್ ನೂಡಲ್ಸಾ? ಪೈನ್ ನೂಡಲ್ಸ್ ಅಂತ ಇದು. ಇವಾಗ ಇದು ತೆಗೆದ್ಬಿಟ್ಟು ಮಲ್ಚ್ ಹಾಕಬೇಕು. ಇಷ್ಟು ಅಗ್ಲನು ಇಷ್ಟು ಅಗ್ಲಕ್ಕೂ ಹಾಕಬೇಕು, ಇಲ್ಲಿ ಮತ್ತು ಈ ಕಡೆ ಇಲ್ಲೆಲ್ಲ ಹಾಕಬೇಕು. ಇವಾಗ ಇಲ್ಲೆಲ್ಲ ಸ್ವಲ್ಪ ಮಣ್ಣು ಎತ್ತರಾಗೈತೆ, ಇದನ್ನ ಲೆವೆಲ್ ಮಾಡಿಬಿಟ್ಟು ಇಲ್ಲೂ ಹಾಕ್ಬೇಕು ಮಲ್ಚು. ನನ್ನ ಮಕ್ಕಳೆಲ್ಲ ಕೆರೆದು ಕೆರೆದು ಈಗ ಮಳೆ ಏನಾದರೂ ಬಂದರೆ ಮಣ್ಣೆಲ್ಲ ಹಿಂಗೆ ಸೋರ್ಕೊಂಡು ಸೋರ್ಕೊಂಡು ಹಿಂಗೆ ಆ ಕಡೆ ಹೋಗಿ ಹೋಗಿ ಎಲ್ಲ ಮಣ್ಣು ಕುತ್ಕೊಳುತ್ತೆ. ಇಲ್ಲೆಲ್ಲ ಗಿಡ ಹಾಕಿದ್ದೆ ಲಾಸ್ಟ್ ಇಯರು, ಈ ಸರಿನೂ ಹಾಕ್ತೀನಿ. ಇನ್ನೊಂದು ಸ್ವಲ್ಪ ಮಣ್ಣೆಲ್ಲ ತೆಗೆದು ಒಂದು ಲೆವೆಲ್ ಮಾಡಿ ಆಮೇಲೆ ಹಾಕ್ಕೊಬೇಕು. ಡೈರ ಗಿಡ್ಡ ಎಲ್ಲ ಬರ್ತಾವೆ ರೀ, ಇನ್ನ ಆಲ್ರೆಡಿ ಬರ್ತಾವಲ್ಲ. ಮಣ್ಣು ಮುಚ್ಚಿದ್ರು ಮಲ್ಚ್ ಹಾಕಿದ್ರು ಬರ್ತಾವಲ್ಲ, ಅವೇನು ಬರ್ತಾವ ಅನ್ಸುತ್ತೆ. ಎಷ್ಟೊಂದು ಗಿಡಗಳವೆ ಇಲ್ಲಿ, ಚಲ್ಮಲ್ಗೆ ಗಿಡಗಳು ಎಲ್ಲ ಬರ್ತಾ ಇದ್ವು. ಅಯ್ಯೋ ಹೊಟ್ಟೆ ಉರಿತಾವೆ.
Jump, jump,
ನಮ್ ನಿಕ್ಕು ಹಲಸಿನ ಬೀಜ ಹಾಕಿದ್ದ ಗಿಡ. ಏನು ಏನ್ ಮಾಡಕ್ಕೆ ನಿಕ್ಕು ಹಾಕಿದ್ದು ನೀನು?
ಗ್ರೋ ಮಾಡೋದು.
ಗ್ರೋ ಮಾಡಕ್ಕೆ ಬೆಳಗ್ಗೆ ಹಾಕ್ಬಿಟ್ಟು ನೀರೆಲ್ಲ ಹಾಕ್ಬಿಟ್ಟಿದ್ದ, ಆಗ್ಲೇ ಕಿತ್ತೋಯ್ತು. ನೋಡಿಲಿ ಗೊಣ್ಣೆ ಹುಳ,
ಹ್ಮ್
ಗೊಣ್ಣೆ ಹುಳಗಳವೆ.
ಹೌದಾ?
ಹ್ಮ್
ತೆಗಿತೀರಾ?
ಗಿಡ ಬೇರೆಲ್ಲ ಮೇಯ್ಕೊಂಡ್ಬಿಡ್ತಾವ. ಇಷ್ಟು ಮಾಡಿದ್ವಿ ಇವತ್ತು. ಇದು ಕುಮಾರ್ ಮಾಡಿದ್ರು. ಕ್ಲಾಸ್ ಇದೆ ನನಗೆ, ಕನ್ನಡ ಕ್ಲಾಸ್. ಸೊ ಅದಕ್ಕೆ ಆಮೇಲೆ ಮಾಡ್ಕೊಳ್ಳೋಣ ಅಂತ ಹೋಗ್ತಿದ್ದೀನಿ.
Birthday to you. Happy birthday to you. Happy
Birthday, dear Soni. Happy birthday to you.
Mommy, please take over.
Amira, ಏನ್ ತಿಂತೀರ ನೀನು?
ವಿಜಯ್ ತಿನ್ಸು, ನೀನ್ ತಿನ್ಸು.
ಫಸ್ಟ್ ಅವ್ರಿಗೆ ತಿನ್ಸಿದ್ದಪ್ಪ. ಪಾಪ ರಘು ಅವ್ರ ಪಕ್ಕದಲ್ಲಿದ್ದರು, ಕೊಡ್ದು ಕೊಡ್ತಾರಲ್ಲ ಅವ್ರಿಗೆ ಅವರು.
ಆಹಾ.
ಏ ಏ ಏ ಏ ಮುತ್ತಿಗೆ ಹಾಕ, ಮುತ್ತಿಗೆ ಹಾಕಿದ್ದೀರಾ?
ಇವಾಗ ಮಲ್ಚ್ ತಗೊಂಬರಕ್ ಹೋಗ್ತಿದೀವಿ. ಲೋಸ್ ಕಲ್ವೇನ್ರಿ? ಲೋಸ್ಗೆ. ಸೊ ಅಲ್ಲಿ ಎಷ್ಟೊಂದ್ ಥರ ಮಲ್ಚೆಲ್ಲ ಇರ್ತವೆ, ಏನು ಎತ್ತ ಅಂತ ಅಂದ್ಬಿಟ್ಟು ತೋರಿಸ್ತೀನಿ ಬನ್ನಿ. ಆ, ಮಲ್ಚ್ ಅಂತ ಅಂದ್ರೆ ಏನು ಇಲ್ಲ, ಮರದಲ್ಲಿ ಮಾಡ್ತಾರೆ. ಮರ ಮರ ಕತ್ತರಿಸ್ಕೊಂಡು ಹೋಗ್ಬಿಟ್ಟು ಮರದ ನುಚ್ಚು ಅಲ್ವೇನ್ರಿ, ಪೀಸು ಪುಡಿ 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 ಹೆಂಗಿರುತ್ತೆ ಅದೇ ಮರ ಇದು ಪೀಸ್ ಕಟ್ ಮಾಡೋ ಉದುರುತ್ತೆ ನೋಡಿ, ಪೀಸ್ ಪೀಸ್ ಸಣ್ಣ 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 ಉದುರುತ್ತಲ್ಲ ಅದು.
ಪ್ಲೇ ಗ್ರೌಂಡ್ ಅಲ್ಲಿ ಹಾಕೋರೆ.
ಅದು ರಬ್ಬರ್ ಮಲ್ಚು ಸಿಗುತ್ತೆ. ಅದಂದ್ರೆ ಏನು ಚೇಂಜ್ ಮಾಡಂಗಿಲ್ಲ, ಒಂದೇ ಸರಿ ಹಾಕ್ಬಿಟ್ಟು ಆರಾಮಾಗಿ ಒಂದ್ ಎಂಟು ವರ್ಷ ಹತ್ತು ವರ್ಷ ಎಲ್ಲ ಬಿಡ್ಬೋದು.
ಹ್ಮ್ ಬಿಡ್ಬೋದು ಬಿಸಿಲಲ್ಲಿ.
ಅವಾಗ ಲಾಂಗ್ ಟೈಮ್ ಹೋಗ್ಬೇಕಾಗಿತ್ತು.
ಬಿಸ್ಲು ಬಿಸ್ಲಿರುತ್ತಲ್ಲ ಸಮ್ಮರಲ್ಲಿ ಒಂಥರ ಅದು ಸ್ಮೆಲ್ ಬರುತ್ತೆ ಗೊತ್ತಾ ಬಿಸಿಗೆ, ಹಂಗ್ ಒಂಥರ ಸ್ಮೆಲ್ ಬರ್ತಿರುತ್ತೆ.
ನಂಗೆ ಗೊತ್ತಿಲ್ಲಲ್ಲ ಮನೆ ಬ- ಆ ಕಡೆ ಮನೆ ಬಿಲ್ಡ್ ಮಾಡ್ತಾರೆ ಅಂತ.
ಸೊ ಅದಕ್ಕೆ ನಾವು ವುಡ್ದೇ ಹಾಕೊಂಬಿಡೋಣ, ಅಟ್ಲೀಸ್ಟ್ ಗಿಡಗಳ ಗೊಬ್ಬರದಂಗೂ ಆಗುತ್ತೆ, ಒಂದೊಂದ್ ಎರಡು ಮೂರ್ ಮೂರು ವರ್ಷಕ್ಕೆ ಚೇಂಜ್ ಮಾಡ್ಕೊಬೋದಲ್ಲ ಅಂದ್ಬಿಟ್ಟು ಇವಾಗ ಹತ್ತರಕ್ಕೆ ಹೋಗ್ತಿದೀವಿ. ಬಂದ್ವಿ ಲೋಸ್ ಹತ್ರ. ಇಲ್ಲಿ ಮಳೆ ಬೇರೆ ಬಂದು ಹೋಗಿದೆ ಒಂದ್ ರೌಂಡು. ಗಿಡಗಳೆಲ್ಲ ಬಂದ್ಬಿಟ್ಟಿದಾವೆ ಫುಲ್ ಕಲರ್ಫುಲ್ಲಾಗಿ. ಹಾ, ಎಷ್ಟು ಚೆನ್ನಾಗಿದಾವಲ್ಲ. ಹಾಯ್ ಬಾ,
ಮಮ್ಮಿ.
ನಾ ಬಂದೆ, ಇದು ನೋಡ್ದೆ. ಇದು ಯಾವ್ದ್ರಿ? ಒಂದ್ ಸಾವಿರದ ನಾನೂರ ಐತೆ.
ಶಿರೋ ಬರ್.
ಹಾ, ಗ್ರಿಲ್ ಗ್ರಿಲ್ ತಗೊಳ್ಳೋಣ ತಗೊಳ್ಳೋಣ ಅಂತ ನೋಡ್ತಾನೇ ಇದ್ದೀವಿ. ಚೆನ್ನ ಚೆನ್ನಾಗಿರೋ ನೋಡ್ಬಿಟ್ರೆ, ಸುಮಾರಾಗಿರೋ ನೋಡಿದ್ರೆ ಇಷ್ಟನೇ ಆಗೋಲ್ಲ, ಹಂಗಿರ್ತವೆ.
ಹಾಂ,
ಹ್ಞೂ, ಹದಿಮೂರು ಡಾಲರ್ ಕೊಟ್ಬಿಡ್ತಾರೆ ನಿಮಗೆ. ಎಲ್ಲಿದೆ ಹದಿಮೂರು ಡಾಲರ್ ಅಂತ?
ಬರ್ದಿರೋ ಹದಿಮೂರು.
ತರ್ಟೀನ್ ಪಾಯಿಂಟ್ ನೈನ್ ನೈನ್ ನೋಡಿ ಫ್ರೆಂಡ್ಸ್. ಅದು ತಿಕ್ಕ ತಿಕ್ಕಿ ತೊಳೆಯೋದಕ್ಕೆ ತಗೊಳಕ್ಕೆ ಬ್ರಷ್ಗೆ ಹದಿಮೂರು ಡಾಲರ್, ಗ್ರಿಲ್ಗಲ್ಲ. ಆ ಗ್ರಿಲ್ಗೆ ಒಂಬೈನೂರು ಡಾಲರ್, ಏಯ್ಟ್ ನೈಂಟಿ ನೈನ್ ಇದಕ್ಕೆ. ಚಿರು ಚಿರು ತಗಂತಿದ್ದ ಬೈಕ? ನಮ್ಮ ಚಿರು ಹೈಟ್ ಕರೆಕ್ಟಾಗದ ರೀ. ನೋಡಿ ನೋಡಿ, ನಮ್ಮ ಚಿರು ಬೈಕ್ ತಗೊಂಡು ಹೋಗ್ತಾವನೆ. ಅಬ್ಬಾ ಅಬ್ಬಾ ಅಬ್ಬಾ.
ಹೋಗ್ ಹೋಗ್ ಕೆಲಸ ಈಗ ಬೀಳ್ತಿದೆ.
ಅಷ್ಟು ಚಿಕ್ಕ ಬೈಕಾ ಓಡಿಸ್ದಂಗೆ ಅನ್ಸುತ್ತಾ? ಹಾಂ,
ಮನೆ ಹತ್ರ ಬೇಡ.
ಏನು ಮನೆ ಹತ್ರನಾ ಆಟಾಡಕ? ನೋಡಿ ಇಲ್ಲಿ ಕಾಣಿಸ್ತಿದಾವಲ್ಲ ಇವೆಲ್ಲ ಮಲ್ಚೆನೆ ಈ ಥರ ಇರುತ್ತೆ ಸೇಮ್ ಪೀಸ್ಗಳು. ಇದು ಬ್ಲ್ಯಾಕು, ಬ್ರೌನ್ ಕಲರ್ ನೋಡಿ ಈ ಥರ ಇರುತ್ತೆ. ಇದು ರೆಡ್ ಬ್ರೌನ್ ಮಲ್ಚ್ ನೋಡಿ. ಆ ಥರ ಹಾಕ್ಕೊಂಡಿಲ್ಲ ಅಂದರೆ ಕಲ್ಲುಗಳನ್ನೂ ಹಾಕ್ಕೊಬೋದು. ಕಲ್ಲುಗಳು ಈ ಥರದವು ಕಲ್ಲು, ಮತ್ತು ಇವು ಮಾರ್ಬಲ್ ರಾಕ್ಸ್ ಅಂತೆ, ಈ ಥರ ಜಲ್ಲಿ ಕಲ್ಲು ಅಂತೀವಲ್ಲ ಹಂಗಿದಾವೆ. ಮತ್ತು ಇವು ಇವು ಅಷ್ಟೇ ಸಣ್ಣ ಸಣ್ಣ ಈ ಥರ ಎಷ್ಟೊಂದು ಥರ ಇದ್ದಾವೆ. ಒಂದೇ ಒಂದೇ ಥರ ಅಂತ ಅಲ್ಲ, ಎಲ್ಲಕ್ಕೂ ಬೇರೆ ಬೇರೆ ಥರ ಇರುತ್ತೆ ಕಾಸ್ಟು. ನೋಡ್ಬಿಟ್ಟು ತಗೊಳ್ಳೋದು. ನೋಡಿ ಇವೇ ಒಂಥರ ಇದ್ದಾವೆ, ಏನೋ ಕಾಣಿಸ್ತಾನೆ ಇಲ್ಲ ಇವು ಹೆಂಗವೆ ಅಂತ, ತೂಕ ಇಲ್ಲ. ಇವು ಜಲ್ಲಿ ಕಲ್ಲೇನೆ ನೋಡಿ, ಇವು ಜಲ್ಲಿ ಕಲ್ಲೇ ಫುಲ್ಲು. ಇದೊಂಥರ ಇದೆ, ಏನೋ ಪೇವರ್ ಬೇಸ್ ಅಂತ ಇದಕ್ಕೆ. ಒಂದೊಂದು ಒಂದೊಂದು ಥರ ಇದ್ದಾವೆ. ಏನೋ ಕಲ್ಲು ಫುಲ್ ಇವು ಕಲ್ಲೇನೆ, ಬ್ಲ್ಯಾಕ್ ಕಲರ್ ಇದಾವೆ ಇವು. ನನ್ನ ಮಕ್ಕಳು ಫುಲ್ಲು ಸೌಂಡ್ ಮಾಡ್ತಾವ್ರೆ ಓಡಾಡ್ಕೊಂಡು. ಸುಮಾರು ತಗೊಂಡ್ರು.
ಈಗ ಇಪ್ಪತ್ತು ಕಾರಲ್ಲಿ
ಇಪ್ಪತ್ತು ಹಿಡಿತಾವೇನ್ರಿ? ಎರಡು ನಾಲ್ಕು ಐದು ಹತ್ತು, ಅದು ಹತ್ತಕ್ಕೆ ಎಷ್ಟು ಜಾಗ ಬೇಕು?
ಈಗ
ನಾವು ಫುಲ್ಲು ಒಂದೇ ಸರಿ ಇಪ್ಪತ್ತು ಬ್ಯಾಗ್ ತಗೊಂಡು ಹೋಗುವ ಅಂತ ಬಂದ್ವಿ. ನೋಡಿದ್ರೆ ಮೋಸ್ಟ್ಲಿ ಕಾರು ಇಪ್ಪತ್ತು ಬ್ಯಾಗ್ ಇದೆಯಾ ಡೌಟು. ಹಿಂಗೆ ಇಟ್ರೆ ಹಿಡಿಯುತ್ತೆ ಅನ್ಸುತ್ತೆ, ಹಿಂಗೆ ಹಂಕಿ ಹಂಕಿ ಇಡ್ಬೇಕು. ಈ ಥರ ಇಟ್ಟರೆ ಹಿಡಿಯುತ್ತೆ, ನಾವು ಹಿಂಗೆ ಇಟ್ಕೋದ್ರೆ ಹಿಡಿಯಲ್ಲ.
Again.
ಸರಿ, ಸೊ ಇವಾಗ ಹತ್ತು ಬ್ಯಾಗ್ನ ತಗೊಂಡು ಹೋಗ್ತಿದ್ದೀವಿ. ರೀ ಹತ್ತು ತಗೊಂಬೇಡ್ರಿ, ಹನ್ನೆರಡು ತಗೋರಿ. ಫೋರ್ ಫಾರ್ ಟೆನ್ ಅಲ್ವಾ? ಸೊ ನಾಲ್ಕು ನಾಲ್ಕಕ್ಕೆ ಇನ್ನೆರಡಕ್ಕೆ ಇದಾದ್ರೆ ಸರಿ ಆಯ್ತದೆ. ಹಾಂ, ಮೂವತ್ತು ಡಾಲರ್ಗೆ
ನೋಡಿಲೆ.
ಹೊರಟ್ವಿ.
I want fries.
ಏನಪ್ಪಾಜಿ
I want fries. Fries, fries, fries. I want fries.
ನಿಕ್ಕುಗೆ fries ಬೇಕಂತೆ.
I want fries.
ಬೇಡಪ್ಪಾಜಿ, ಫ್ರೈಸ್ ಇವೆಲ್ಲ ತಿನ್ಬಾರ್ದು ಹೊರಗಡೆ.
ಏನಕ್ಕಂದ್ರೆ ಇರುತ್ತೆ, ನಾನು ನಂಗೆ ಗೊತ್ತಾಗ್ತಿತ್ತು.
ನಿಂಗೆ ಗೊತ್ತಪ್ಪಾಜಿ? ಹೌದು.
ಕಾಸ್ಕೋಬೇಕಾ?
ಕಾಸ್ಕೋಗ ಎಲ್ಲೆಲ್ದು ಕಾಸ್ಕೋ ಹತ್ರದಲ್ಲೇ ಇದ್ದ ಇಲ್ಲೇ.
ಹ್ಞೂ ಹ್ಞೂ
ಇನ್ನೊಂದು ಐಪ್ಯಾಡ್ ತಗೊಳಕ. I want other iPad. No.
Fries ಇದು ಮೆಕ್ಡಿಯಲ್ಲಿ ಎಲ್ಲ ಫ್ರೈಸ್ನ ಫ್ರೈ ಮಾಡೋದು ಬೀಫ್ ಆಯಿಲಲ್ಲಂತೆ.
ಹೋಗುತ್ತೆ. ಅಲ್ಲೇ ಕೊಟ್ಟದ, ನೀನ್ ಕೊಟ್ಟಿದ್ದಲ್ಲ ಹಂಗೆ.
ಅದು ಗೊತ್ತೇ ಇರಲಿಲ್ಲ ನಮ್ಗೆ ಎಷ್ಟೊಂದು ದಿನದ ತನಕ. ಫುಲ್ ವೆಜ್ ಅವರೆಲ್ಲ ಹೋಗ್ಬಿಟ್ಟು ಫ್ರೈಸ್ ತಗೊಂಡು ತಿನ್ವಿ ಫ್ರೈಸ್ ತಗೊಂಡು ತಿನ್ವಿ ಅಂದ್ಬಿಟ್ಟು ತಿಂತಿದ್ರು.
ಕರೆಕ್ಟಾಗಿ ಮಾಡಿದ್ರೆ ಕೊಟ್ಟದ ಐಪ್ಯಾಡು.
ತಿಂತಿದ್ವಿ, ಕುಮಾರ ತಿಂತಿದ್ರು ಚೆನ್ನಾಗಿ ತಗೊಂಬಿಟ್ಟು.
ಸೇವ್ ಆದ್ರೆ ಕೊಟ್ಟ ಕೊಡಲ್ಲ.
ಬೀಫ್ ಆಯಿಲಲ್ಲಿ ಫ್ರೈ ಮಾಡ್ತಾರೆ, Beef fat, ಅದೇ ಆಯಿಲ್ ಹಂಗೆ ತಾನೆ ಆಗುತ್ತೆ ಅದು ಫ್ಯಾಟ್ ಕರಗಿದ್ರೆ.
Beef oil, beef fat.
ಸೊ ಅದರಲ್ಲಿ ಫ್ರೈ ಮಾಡ್ತಾರಂತೆ. ವೆಜಿಟೇಬ ವೆಜಿಟೇರಿಯನ್ನು ಸ್ವಲ್ಪ ವೆಜಿಟೇರಿಯನ್ ಅಂತಲ್ಲ, ಈಗ ನಾವು ಅಷ್ಟೇ, ಈಗ ಬೀಫ್ ಆಯಿಲಲ್ಲಿ ಫ್ರೈ ಮಾಡೋರೆ ಅಂತ ತಿನ್ನೋಕೆ ಒಂಥರ ಅನಿಸುತ್ತೆ.
ಹೌದು, ಇವನು.
ಸೊ ಹುಷಾರಾಗಿ ನೋಡ್ಕೊಂಬಿಟ್ಟು ತಿನ್ನಿ ತಿನ್ನೋರು. ಬೀಫ್ ಆಯಿಲಲ್ಲಿ ಫ್ರೈ ಮಾಡೋದು, ಓಕೆನಾ? ಅದು ಮತ್ತು ಇನ್ನೊಂದು ಯಾವುದು ಬಫಲೋ ವೈಲ್ಡ್ ವಿಂಗ್ಸು ಅಷ್ಟೇ. ಅದರಲ್ಲೂ ಈಗ ವಿಂಗ್ಸ್ ಎಲ್ಲ ಇರ್ತಾವಲ್ಲ, ಅವೆಲ್ಲ ಫ್ರೈ ಮಾಡೋದು ಮತ್ತು ಫ್ರೈಸ್ ಎಲ್ಲ ಫ್ರೈ ಮಾಡೋದು ಬೀಫ್ ಆಯಿಲಲ್ಲೇ ಅಂತೆ. ಅವ್ರು ಅಲ್ಲಿರ್ತಾರಲ್ಲ ಕೆಲಸ ಸರ್ವ್ ಮಾಡ್ತಿರ್ತಾರಲ್ಲ, ಅವ್ರು ಕೇಳಿದ್ರೆ ಅವರೇ ಹೇಳ್ತಾರೆ ಬೀಫ್ ಆಯಿಲ್ ಅಂತಾನೆ ಅಂದ್ಬಿಟ್ಟು. ಸೊ ಹುಷಾರಾಗಿ ತಿನ್ನೋರು ನೋಡಿಕೊಂಡು ಕೇಳಿಕೊಂಡು ತಿನ್ನಿ. ನಮಗೂ ರೀಸೆಂಟಾಗಿ ಗೊತ್ತಾಗಿ ನಾವು ಹೋಗೋದೆಲ್ಲ ಬಿಟ್ಬಿಟ್ಟಿದ್ದೀವಿ. ಹೊರಗಡೆ ತಿನ್ನೋಕ್ಕೆ ಭಯ ಇವಾಗ ಹಂಗಾಗ್ಬಿಟ್ಟಿದೆ.
ಕಾಸ್ಕೋಲಿ ವೆಜ್ ಪಿಜ್ಜಾ ಕೊಡಿಸ್ತೀನಿ ಆಯ್ತಾ? ಅದು ಪ್ಯೂರ್ ವೆಜ್ಜು, ಬಟ್ ಕಟ್ ಮಾಡೋದು ಮಾತ್ರ ಅದು ಹಂದಿ ಗಿಂದಿ ಎಲ್ಲ ಕಟ್ ಮಾಡಿ ಚಾಕು ಕಟ್ ಮಾಡ್ಕೊಡ್ತಾರೆ.
ಹಾಂ, ಪ್ಯೂರ್ ವೆಜ್ ಪಿಜ್ಜಾ ಸಿಗುತ್ತಾ ಕಾಸ್ಕೋಲಿ?
Cheese pizza
ಹಾಂ, ಅದೇ ಕಾಸ್ಕೋಲಿ ಹೌದು.
I want cheese pizza. Cheese pizza.
ಚೀಸ್ ಪಿಜ್ಜಾ ಅಂತ ತಗೊಂತೀವಿ, ಅದು ವೆಜ್ದು ಫುಲ್ ಏನು ಇದು ಮಾಡಲ್ಲ ಅಂತ.
But I want pepperoni pizza.
ಆದ್ರೆ ಕಟ್ ಮಾಡ್ಕೊಡ್ತಾರೆ ಗೊತ್ತಾ, ಅದು ನೈಫು,
ಓಕೆ.
Pepperoni pizza.
ಅದರಲ್ಲಿ ಎಲ್ಲ ಬೀಫು ಗೀಫು ಆ ಪೆಪ್ಪರನ್ನು ಎಲ್ಲ ಹಾಕಿರ್ತಾರೆ ಮೇಲ್ಗಡೆ.
ಅಮ್ಮ, pepperoni ಪಿಗ್ಗಿಂದ ಮಾಡೋದು. ಪಿಗ್, ಪೆಪರೋನಿ ಪಿಗ್ಗಿಂದ
ಅದರಲ್ಲೇ ಹಾಕ ಸೀಕ್ ಸೀಕ್ ಅಂದ್ಬಿಟ್ಟು ಕಟ್ ಮಾಡ್ಬಿಟ್ಟು ಕೊಡ್ತಾರೆ.
Ma, Nico, we don't need pig.
ಈಗ ನಮಗೆಲ್ಲ Okay, ಹೆಂಗೋ ಸ್ವಲ್ಪ ನಾನ್ ವೆಜ್ ಎಲ್ಲ ತಿಂತೀವಲ್ಲ ಅದಕ್ಕೆ.
But Papa, pig food ಅಷ್ಟೇ ಇಷ್ಟ.
ವೆಜಿಟೇರಿಯನ್ಗಂದ್ರೆ ಈಗ ನೋಡಿ, ಈಗ ನೈಫಲ್ಲಿ ಕಟ್ ಮಾಡಿದ್ರು ಅಂದರೆ ತಿನ್ನೋದಕ್ಕೇನೆ ಒಂಥರ ಆಗ್ಬಿಡುತ್ತೆ, ಆ ಥರ ಇರುತ್ತೆ.
ಪಿಗ್ ತಿನ್ನಲ್ಲ. ಯಾವುದು ಪಿಗ್ ತಿನ್ನಲ್ಲ. Pig, I mean pig. And two hundred.
ನಿಮಗೆ Pure fries ಬೇಕಂದರೆ, ಪ್ಯೂರ್ ವೆಜಿಟೇರಿಯನ್ ಫ್ರೈಸ್ ಬೇಕಂದರೆ ಇದು ಫೈವ್ guys ಅಂತ ಇರುತ್ತೆ ಗೊತ್ತಾ?
Ten, two,
ಹಾಂ, ಫೈವ್ ಗೈಸ್
ಅಲ್ಲಿ ಹೋದರೆ ಅಲ್ಲಿ ಪೀನಟ್ ಆಯಿಲಲ್ಲೇ ಫ್ರೈ ಮಾಡೋದು.
ಅಯ್ಯೋ ಅಮ್ಮ.
ಬಟ್ ಚಿಕನ್ ಅದ್ರಾಗ ಮಾಡ್ತಾರೋ ನನಗೆ ಗೊತ್ತಿಲ್ಲ. ಒಂದೇ ಆಯಿಲಲ್ಲಿ ಚಿಕನ್ ಫ್ರೈ ಮಾಡಿ ಪಕ್ಕದಲ್ಲಿ ಬೀಫು
ಫ್ರೈಸು ಮತ್ತೆ ಚಿಕನ್ ನಗೆಟ್ಸ್ ಗಿಗೆಟ್ಸ್ ಅಂತ ಇರ್ತಾವಲ್ಲ, ಅವೆಲ್ಲ ಅವರಲ್ಲೇ ಫ್ರೈ ಮಾಡಿದ್ರೆ ಗೊತ್ತಿಲ್ಲ ಅಂತ. ಹ್ಮ್ ನೋಡಿ ಫ್ರೆಂಡ್ಸ್, ಇಷ್ಟೋ ತನಕ ಪುಂಗಿ ಹೊಡ್ಕೊಂಡು ಬಂದ್ನಲ್ವಾ, ಹಾಂ ಪಿಜ್ಜಾ ಹೆಂಗೆ ಕಟ್ ಮಾಡ್ತಾರೆ, ವೆಜ್ ಪಿಜ್ಜಾ ಹೆಂಗೆ ಕಟ್ ಮಾಡ್ತಾರೆ, ಮತ್ತೆ ಇದು ಪೆಪ್ಪರ್ ಇರೋದು ಹೆಂಗೆ ಕಟ್ ಮಾಡ್ತಾರೆ ಅಂದ್ಬಿಟ್ಟು ನಾವೇ ಕಟ್ ಮಾಡಿಸ್ಕೊಂಬಿಟ್ಟು ತಿನ್ಕೊಂಡು ಹೋಗ್ತಿದೀವಿ ಈಗ. ನೋಡಿ, ಚೀಸ್ ಪಿಜ್ಜಾ, ಇದು ಚೀಸ್ ಪಿಜ್ಜಾ. ಇವಾಗ ಇದು ಮೇಲ್ಗಡೆ ಪೆಪ್ಪರನ್ನು ಇರುತ್ತೆ, ಅದೇ ಚಾಕಲ್ಲೇ ಕಟ್ ಮಾಡ್ತಾವ್ರೆ.
I want I want a little bit.
ಇಷ್ಟೇ ಲೈಫ್. ನೋಡ್ತೀವಿ ಕಣ್ಣಲ್ಲಿ, ಆದರೆ ಏನು ಮಾಡೋಕ್ಕೆ ಆಪ್ಷನ್ ಇಲ್ಲ. ತಿಂತಾ ಇರೋದು ನೋಡಿದ್ರಲ್ಲ ಇವಾಗ ಅವ್ರು ಕಟ್ ಮಾಡೋದು ತೋರ್ಸಿದ್ನಲ್ಲ, ನಮ್ಮ ಪಿಜ್ಜಾನು ಅವರು ಅದೇ ನೈಫಲ್ಲೇ ಕಟ್ ಮಾಡಿಕೊಟ್ರು.
ಪೆಪ್ಪರ್ೋನಿನೂ ಅಷ್ಟೇನಾ? ಮತ್ತೆ ಪಿಗ್ ಇರುತ್ತೆ ಒಳಗೆ ಬೇಕಾದ್ರೆ.
ನಮ್ದ್ರಲ್ಲಿ ಇರಲ್ಲ ಪಜ್ಜಿ. ಹ್ಞೂ ಪೆಪ್ಪರಾನಿ ಅಂದರೆ ಪಿಗ್ ಇದಲ್ಲ ಅಂದರೆ, ಪೆಪ್ಪರಾನಿ ಅಂದರೆ ಹಂದಿದು. Pot pot. Hi friends, ಇವತ್ತು ನೆಕ್ಸ್ಟ್ ಡೇ ಇದು. ನಿನ್ನೆ ಫ್ರೆಂಡ್ ಮನೆಯಿಂದ ಬಂದು ಮಲ್ಕೊಂಡ್ವಿ ಅಷ್ಟೇ, ಎಲ್ಲೂ ಹೋಗಿಲ್ಲ. ಬರೋದೇ ಹತ್ತು ಹನ್ನೊಂದು ಗಂಟೆ ಆಯ್ತು ಅನಿಸುತ್ತೆ. ನಮ್ಮ ಚಿರು ಅವರು ಸೊರಕ್ ಸೊರಕ್ ಅಂತವ್ರೆ. ಚಿರು ಏನೋ ತಂದವನೆ ನಿಕ್ಕುಗೆ,
ಮತ್ತೆ ಬೇಡ ಅಂತ ಅವನಿಗೆ.
ಬ್ಯಾಡ್ವಂತೆ ನಿಕ್ಕುಗೆ. ಬುಕ್ ಫೇರ್ ಅಂತ ಅಂದ್ಬಿಟ್ಟು ಟೆನ್ ಡಾಲರ್ ಇಸ್ಕೊಂಡು ಹೋಗ್ಬಿಟ್ಟು ಬುಕ್ ತಗೊಬಂದಿಲ್ಲ, ಅದೇನೋ ಟಾಯ್ ತಗೊಬಂದವನೆ. ಇದು ಇದು ನಿಕ್ಕುಗಂತೆ. ಇದು ನಿಕ್ಕು ನನಗೆ ಇದು ತಂದಿದ್ಯಾ, ಅದೇ ಬೇಕಿತ್ತು ನನಗೂ ಅಂತ ಅಂದ್ಬಿಟ್ಟು ಈಸ್ಕೊತಾ ಇಲ್ಲ. ನಿಕ್ಕು ಮುನ್ಸ್ಕೊಂಬಿಟ್ಟು ಕೂತಾನೆ ಮೇಲ್ಗಡೆ, ಕೆಳಗೆ ಬರ್ತಾ ಇಲ್ಲ.
ಬರಲ್ಲ ಈಗ.
ಹ್ಞೂ ಅದು ಮಲ್ಚ್ ತಂದು ಹಾಕಿದ್ವಲ್ಲ ನಿನ್ನೆ, ಅದು ಹಾಕಬೇಕು ಇವತ್ತು. ಕುಮಾರ್ ಇಲ್ಲ, ಎಲ್ಲೋಗಿದ್ದಾರೋ ಗೊತ್ತಿಲ್ಲ. ಎಲ್ಲ ವಾಕಿಂಗ್ ಹೋಗೋರು ಅನಿಸುತ್ತೆ. ಹ್ಞೂ ವಾಕಿಂಗ್ ಹೋಗಿರ್ಬೇಕು ಮೋಸ್ಟ್ಲಿ. ಏನು ಗೊತ್ತಾ ಫ್ರೆಂಡ್ಸ್, ನೋಡಿ ನಿನ್ನೆ ಮಲ್ಚ್ ತೊಗೊಬಂದ್ಬಿಟ್ಟು ಇಲ್ಲಿ ಹಾಕಿದ್ವಿ. ಇಲ್ಲಿ ಹಾಕಿರೋದಕ್ಕೆ ಎಚ್ ಒ ಎ ಅವರು ನಮಗೆ ನೋಟಿಸ್ ಕಳ್ಸವ್ರೆ, ಹೀಗೆಲ್ಲ ಹಾಕಂಗಿಲ್ಲ, ಏನಕ್ಕೆ ಇಟ್ಕೊಂಡಿದ್ದೀರ ಹಿಂಗೆ ಮನೆ ಮುಂದೆ ತಂದು ಅಂತ ಅಂದ್ಬಿಟ್ಟು. ನೋಡಿ, ನಮ್ಮನೆನ ನಮ್ಮ ಮನೇಲಿ ನಮ್ಗೆ ಇಷ್ಟ ಬಂದಂಗೆ ಇರೋಂಗಿಲ್ಲ. ಹಾಕೊಂಬೋಣ ಎಲ್ಲ ಇಲ್ಲಿ ಒಂದು ಕಡೆ ಇದ್ದರೆ ಎತ್ತಿ ಇಲ್ಲಿಂದ ಇಲ್ಲಿಗೆ ಹಾಕ್ಕೊಳಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ತೊಗೊಬಂದ್ವಿ. ತೊಗೊಬಂದು ಇಲ್ಲಿ ಹಾಕ್ಕೊಂಡ್ವಿ ಅಷ್ಟಕ್ಕೆ. ಮತ್ತು ಇಲ್ಲೊಂದೆರಡು ಇಟ್ಟಿಗೆಗಳು ಬಿದ್ದಿದ್ದು ಅಲ್ಲಿ ಚಿರುನಿಕ್ಕು ಆಟ ಆಡ್ತಾ ಅಲ್ಲೊಂದು ಇಟ್ಟಿಗೆಗಳು ಹಾಕಿದ್ರು ನಾಲ್ಕು. ಅವನು ಏನಕ್ಕೆ ಹಾಕಿದ್ದೀರಾ ಅಂತ ಅಂದ್ಬಿಟ್ಟು ನೋಟಿಸ್ ಕಳಿಸಿದ್ರು. ಕುಮಾರ್ ಅವರು ಬೆಳಗ್ಗೆ ಎದ್ದ ತಕ್ಷಣ ಹೇಳ್ತವ್ರೆ ನೋಟಿಸ್ ಕಳ್ಸವ್ರೆ ಎಚ್ ಒ ಎ ಅವರು ಅಂತ.
ಚಿರು ನೋಡಲ್ಲ, ಎಲ್ಲ ಟ್ರಾಶ್ ಹಾಕಿದ್ರಲ್ಲ ಇಟ್ಟಿಗೆ ಎಲ್ಲ ನೋಡು.
ಹಾಂ,
ಸಿ
ಫೋಟೋನು ತೆಗೆದು ಕಳ್ಸವ್ರೆ ನೋಡಿ, ಇಲ್ಲಿ ಫೋಟೋ ತೆಗೆದು ಕಳಿಸಿ ಇಟ್ ಇಟ್ಟಿಗೆ ಹಾಕೋರೆ ಅಂದ್ಬಿಟ್ಟು. ಮತ್ತು ಇದನ್ನು ಕಳ್ಸೋರೆಲ್ಲ ಫೋಟೋನ, ಮಲ್ಚಿಟ್ಟಿರೋದನ್ನು ಫೋಟೋ ತೆಗೆದು ಕಳ್ಸವ್ರೆ. ಅದು ಮಲ್ಚ್ ಚೀಲಗಳು.
ಅದಕ್ಕೂ ಫೈನ್ ಹಾಕೋಲ್ಲ. ಮತ್ತೆ ಹಾಕ್ಬೋದಿತ್ತು ನನ್ನೆಲ್ಲ ಆಮೇಲೆ ಫೈನ್ ಹಾಕೋಲ್ಲ.
ಹಾಂ,
ನಿನ್ನಾರು ಬರ್ಡೇ ಪಾರ್ಟಿ
ಇಷ್ಟಿಟ್ಟವಿ ಅಂತ ಅಂದ್ಬಿಟ್ಟು ಇಷ್ಟಕ್ಕೆ ನೋಟಿಸ್ ಕಳ್ಸವ್ರೆ. ಫೈನೇನು ಹಾಕಿಲ್ಲ, ಅದು ತೆಗಿಬೇಕಷ್ಟೇ ಇವಾಗ.
ನಮ್ಮ ಮನೆಯಲ್ಲಿ ನಮ್ಗೆ ಇಷ್ಟ ಬರೋ ಬಂದಂಗಿರಂಗೆ ಇಲ್ಲ, ಎಲ್ಲನೂ ಕ್ಲೀನಾಗಿ ಇಟ್ಕೊಬೇಕು. ಹಾಂ, ಅದು ಒಂಥರ ಒಳ್ಳೇದೇ. ಇವಾಗ ಇದನ್ನೆಲ್ಲ ಹಾಕ್ಬೇಕು.
ಅವೆಲ್ಲ ಬ್ರಿಕ್ಸ್ ಎಲ್ಲ ಇಟ್ಬಿಡೋದು
ಅದೇ ಏನು ಇದನ್ನ ಹಾಕುವ, ಏನು ಇವಾಗ ಹಾಕ್ಬಿಡುವ, ಇಲ್ಲ ಇನ್ನೊಂದು ಪುನಃ ತಂದ್ಮೇಲೆ ಆಮೇಲೆ ಹಾಕುವ?
ಹಾಕ್ಬಿಡೋದು.
ಇವಾಗ ಹಾಕ್ ಇವತ್ತು ಹಾಕ್ಬೇಕಾ?
ಇಲ್ಲ, ಮತ್ತೆ ಫೈಂಡ್ ಆಗ್ತದೆ.
ಗೊತ್ತಾಗುತ್ತೆ ಎಷ್ಟು ಬೇ ಎಷ್ಟು ಬೇಕು ಅಂತ.
ಎಷ್ಟಾಯ್ತು ಅಷ್ಟು ಹಾಕು. ಹಾಂ,
ಇಲ್ಲ, ಪೊಲೀಸ್ ಕಳಿಸ್ತಾರೆ ಅವ್ರ ಮೇಲೆ, ಆಮೇಲೆ ಬರ್ತಾರೆ.
ಇವತ್ತು ಇಟ್ರೆ ಪೊಲೀಸ್ ಕರೆಸ್ತಾರಂತೆ.
ಇಲ್ಲಿ ಫೋಟೋ ಪೊಲೀಸ್ ಬಂದ್ಬಿಟ್ಟು why you put these stuff ಅಂತಾರೆ.
ಹ್ಮ್
Give half an hour it start the process.
Okay, ಆಯಿತು, ಎಲ್ಲ ಹಾಕಿದ್ವಿ, ಹಿಂದೆ ಮುಂದೆ ಎಲ್ಲನೂ ಹಾಕಿ ಆಯಿತು. ಸೊ ಇವಾಗ ಸ್ವಲ್ಪ ಕ್ವಿಕ್ಕಾಗಿ ಅಡುಗೆ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬೆಂಡೆಕಾಯಿ ಹುಳಿ ಮಾಡ್ತಿದ್ದೀನಿ ಸಿಂಪಲಾಗಿ. ಸೊ ಅದನ್ನು ತೋರಿಸ್ಬಿಡ್ತೀನಿ ಫಾಸ್ಟ್ ಫಾಸ್ಟಾಗಿ. ಇಲ್ಲಿ ಬೆಂಡೆಕಾಯಿನ ನೋಡಿ ಸ್ವಲ್ಪ ದಪ್ಪನಾಗಿ ಕಟ್ ಮಾಡ್ಕೊಂಬಿಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಟ್ಟು ಹುರಿದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಸಾಂಬಾರು ಮಾಡೋದಷ್ಟೇ. ಸಾಂಬಾರು ಮಾಡೋಕ್ಕೆ ಫಸ್ಟು ಒಂದು ಪಾತ್ರೆ ಇಟ್ಕೊಬೇಕು. ಎಣ್ಣೆ ಒಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು. ಎಣ್ಣೆ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ, ಕರಿಬೇವು ಸೊಪ್ಪು, ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಈರುಳ್ಳಿ ಹಾಕೊಂಬಿಟ್ಟು ಒಂದೇ ಒಂದು ನಿಮಿಷ ಚೆನ್ನಾಗಿ ಹುರ್ಕೊಬೇಕು. ಚೆನ್ನಾಗಿ ಹುರ್ಕೊಂಬಿಟ್ಟು ಇಲ್ಲಿ ನಾನು ಒಂದು ದಪ್ಪ ಟೊಮೆಟೊ ಹಣ್ಣನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಬಿಟ್ಟು ಹಾಕ್ಕೊತಿದ್ದೀನಿ. ಹಾಕ್ಕೊಂಡು ಟೊಮೆಟೊ ಹಣ್ಣೆಲ್ಲ ಸ್ವಲ್ಪ ಸಾಫ್ಟ್ ಆಗೋ ತನಕ ಹುರ್ಕೊಬೇಕು. ನೋಡಿ, ಟೊಮೆಟೊ ಹಣ್ಣೆಲ್ಲ ಸಾಫ್ಟ್ ಆದಮೇಲೆ ಸಾಂಬಾರು ಪುಡಿನ ಹಾಕ್ಕೊತಿದ್ದೀನಿ. ನಾನು ಒಂದು ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಹಾಕ್ಕೊತಿದ್ದೀನಿ. ಸಾಂಬಾರು ಪುಡಿ ಇಲ್ಲ ಅಂದರೆ ಏನಿಲ್ಲ, ಸ್ವಲ್ಪ ಕೊತ್ತಂಬರಿ ಪುಡಿ ಮತ್ತು ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕ್ಕೊಂಡ್ರೆ, ಮತ್ತು ಒಂಚೂರು ಅರಿಶಿನ ಪುಡಿ ಹಾಕ್ಕೊಳ್ಳಿ ಅಷ್ಟೇ. ಇದು ಮಾಮೂಲಿ ರೆಗ್ಯುಲರಾಗಿ ಮಾಡ್ತೀವಲ್ಲ ಆ ಸಾಂಬಾರು ಪೌಡ್ರೇ.
ರುಚಿಗೆ ಎಷ್ಟು ಬೇಕು ನೋಡಿಕೊಂಡು ಉಪ್ಪು ಹಾಕ್ಕೊಬೇಕು. ಹಾಕ್ಕೊಂಬಿಟ್ಟು ಜಸ್ಟ್ ಒಂದೇ ಒಂದು ನಿಮಿಷ ಸ್ವಲ್ಪ ಕೈ ಆಡಿಸ್ಕೊಬೇಕು. ಇದಕ್ಕೆ ಹುರಿದಿಟ್ಕೊಂಡಿದ್ವಲ್ಲ ಬೆಂಡೆಕಾಯಿನ ಸೇರಿಸ್ಕೊಬೇಕು. ಹಾಕ್ಕೊಂಡು ಜಸ್ಟು ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ನೀರು ಸೇರಿಸ್ಕೊಬೇಕು. ಇಲ್ಲಿ ನಾನು ಬೇಳೆ ನೀ ಬೇಳೆ ಬೇಯಿಸ್ಕೊಂಡಿದ್ದು ನೀರಿತ್ತು, ಅದಕ್ಕೆ ಹಾಕ್ಕೊತಿದ್ದೀನಿ. ಆ ಬೇಳೆ ಬೇಳೆ ನೀರೇನು ಹಾಕ್ಕೊಬೇಕಂತ ಇಲ್ಲ, ಇತ್ತು ಅಂತ ಅಂದ್ಬಿಟ್ಟು ಹಾಕ್ಕೊತಿದ್ದೀನಿ, ವೇಸ್ಟ್ ಐತೆ ಅಂತ ಅಷ್ಟೇ. ಅದಿಲ್ಲ ಅಂದರೆ ಜಸ್ಟ್ ನೀರು ಹಾಕ್ಕೊಬೇಕಷ್ಟೇ. ಇವು ಬೇಳೆ ಬೇಯಿಸಿದ ನೀರಿತ್ತಲ್ಲ, ಸೊ ವೇಸ್ಟ್ ಮಾಡೋದು ಬೇಡ ಅಂದ್ಬಿಟ್ಟು ಹಾಕ್ಕೊಂಡೆ. ಸಾಂಬಾರು ನೋಡಿಕೊಂಡು ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಹುಳಿ ಬಿಟ್ಕೊಬೇಕು. ಒಂದು ಇಷ್ಟು ದಪ್ಪ ತೊಗೊಂಡಿದ್ದೀನಿ ನಾನು ಹುಣಸೆಹಣ್ಣನ್ನ, ಚೆನ್ನಾಗಿ ಚೂಕ್ಕೊಂಬಿಟ್ಟು ಹುಳಿ ಬಿಟ್ಕೊಬೇಕು. ಇಷ್ಟೇ ಎಲ್ಲ ಹಾಕ್ಕೊಂಬಿಟ್ಟು ಉಪ್ಪು ಖಾರ ಎಲ್ಲ ಸರಿ ಇದೆಯಾ ನೋಡ್ಕೊಂಬಿಟ್ಟು ಚೆನ್ನಾಗಿ ಕುದಿಸ್ಕೊಂಡ್ರೆ ನಮಗೆ ಬೆಂಡೆಕಾಯಿ ಹುಳಿ ಸಾಂಬಾರು ರೆಡಿ. ಸೊ ಇದು ಚೆನ್ನಾಗಿ ಕುದಿಯೋದಕ್ಕೆ ಶುರು ಆಗಲಿ, ಅಷ್ಟರಲ್ಲಿ ನಾನು ಮುದ್ದೆ ಮಾಡ್ಕೊಂಬಿಡ್ತೀನಿ.
ఏంటి ఏంటి సిగరెట్లు కూడా సంపాదించుకోలేనా? దానికోసం వాచ్మెన్ పని చేయాలా ఏంటి?
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ.
ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಸಿಗ್ತೀವಿ. ಅಲ್ಲಿ ತನಕ bye bye, take care, love you.